ಏನೋ ಹುಚ್ಚುತನ, ಅದೇನೋ ನಂಬಿಕೆ, ಕರೆದೊಯ್ದಿದೆ ನನ್ನ ಖಾತರಿ ಇಲ್ಲದೆಡೆಗೆ. ಒಮ್ಮೆ ಹುಮ್ಮಸ್ಸು, ಇನ್ನೊಮ್ಮೆ ಗೊಂದಲ, ಪ್ರಯತ್ನ ಮುಂದುವರಿಯಲಿ ಎಂದಿದೆ ಮನಸ್ಸು. ಆಗಾಗ್ಗೆ ಚೂರು ಚೂರು ಬೆಂಬಲದ ಭರವಸೆ, ಮುಂದಿನ ಹೆಜ್ಜೆಗೆ ಜೊತೆಯಾದಂತೆ. ಬರೀ ಹುಚ್ಚಲ್ಲ ಇದು ಕಟ್ಟಿಕೊಂಡ ಜೀವನ ಎಂದು ಸಾರಿ ಹೇಳುವ ದಿನಗಳಿಗೆ ಹಾತೊರೆದಿದೆ ಮನ. ನಡೆಯುವ ದಾರಿಯಲಿ ತಿರುವುಗಳ ಆಗಮನ, ನಡೆತದ ವೇಗ ತಗ್ಗುವುದು ಸಹಜ. ದಾರಿ ಸವೆದಷ್ಟು ಮನವ ಪುಳಕಿಸುವ ಸಂಗತಿಗಳ ಸಹಯೋಗ ಇದ್ದರಷ್ಟೇ ಜೀವನ. ಸಾಗುತ್ತಿರುವುದು ಗುರಿ ಮುಟ್ಟಲು, ಅಡೆತಡೆಗಳು ಪಯಣದಲ್ಲಿ ಮೆಟ್ಟಿಲು. ಸಾಧಿಸುವ ಛಲ, ನಂಬಿದ ದೇವರ ಬಲ, ಬದುಕಿನ ಕನಸುಗಳಿಗೆ ಬಣ್ಣದ ರೆಕ್ಕೆಗಳ ಬೆಂಬಲ. ದಿಕ್ಕು ಬದಲಿಸುವ ತಿರುವುಗಳಿಗೆ ನಮನ, ಮುಂದೇನು ಎಂಬ ಕುತೂಹಲ, ಮತ್ತೆ ಗುರಿಯೆಡೆಗಷ್ಟೇ ಗಮನ. ಗೆಲುವು ಕಾಣದ ನಿರಂತರ ಹೋರಾಟ ಉಂಟೆ ಅದಕ್ಕೆ ಮಾರಾಟ. ಸೋಲುಂಡವರ ಕಥೆ ಗೆಲುವು ಕಂಡರಷ್ಟೇ ಈ ಜಗದಲ್ಲಿ ಮಾದರಿ. ದೂರದ ಗುರಿಗೆ ಮನಸಾರೆ ಇಟ್ಟ ಹೆಜ್ಜೆ ಸಣ್ಣದಾದರೇನು, ಲೋಕದ ಬಾಯಲ್ಲಿ ಹಂಗಂತೆ ಹಿಂಗಂತೆ ಬರೀ ಅಂತೆ ಕಂತೆ. ಅವರವರ ಬಾಳಲ್ಲಿ ಅವರದ್ದೇ ನೂರು ಚಿಂತೆಗಳ ಸಂತೆ. ಯಾರಿಗುಂಟು ಅರಿವು ಮುಂದಿನ ದಿನಗಳ, ಜೀವಿಸುವುದು ಒಳಿತು ಸಿಹಿ ಕ್ಷಣಗಳ. ಅನುಭವಗಳ ಆಸ್ತಿ ಅತಿ ಅವಶ್ಯಕ, ಮುಂದೊಂದು ದಿನ ಸೊಗಸಿನ ಕಥೆಯಾಗಲು.